ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನೆಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡುವ ಪ್ರತಿಯೊಂದು ವಿಡಿಯೋನು ಕೂಡ ನಿಮ್ಮ ನೋಟಿಫಿಕೇಶನ್ ಬರ್ತದೆ. ಇನ್ನು ಹತ್ತನೇ ಚಾಮರಾಜ ಒಡೆಯರವರು ಇಪ್ಪತ್ತೆರಡು ಫೆಬ್ರವರಿ ಸಾವಿರದ ಎಂಟುನೂರ ಅರವತ್ತ್ಮೂರರಿಂದ ಇಪ್ಪತ್ತೆಂಟು ಡಿಸೆಂಬರ್ ಸಾವಿರದ ಎಂಟುನೂರ ತೊಂಬತ್ನಾಲ್ಕರ ಮಧ್ಯೆ ಮೈಸೂರಿನ ಇಪ್ಪತ್ತ್ಮೂರನೇ ಮಹಾರಾಜರಾಗಿ ಇವರು ಆಳ್ವಿಕೆಯನ್ನು ಕೂಡ ನಡೆಸುತ್ತಾರೆ. ಆದಾಗ್ಯೂ ಹತ್ತನೇ ಚಾಮರಾಜ ಒಡೆಯರವರು ಮೈಸೂರಿನ ಹಳೆಯ ಅರಮನೆಯಲ್ಲಿ ಫೆಬ್ರವರಿ ಇಪ್ಪತ್ತೆರಡು ಸಾವಿರದ ಎಂಟುನೂರ ಅರವತ್ತ್ಮೂರರಂದು ಬೆಟ್ಟದ ಕೋಟೆ ಅರಸು ಶಾಖೆಯ ಸರ್ದಾರ್ ಚಿಕ್ಕ ಕೃಷ್ಣರಾಜ ಅರಸು ಅವರ ಮೂರನೇ ಮಗನಾಗಿ ಜನಿಸಿದರು. ಅವರ ತಂದೆ ಅವರ ಜನನಕ್ಕೆ ಸುಮಾರು ಒಂದು ವಾರದ ಮೊದಲು ನಿಧನರಾದರು ಹಾಗೂ ಅವರ ತಾಯಿ ರಾಜಕುಮಾರಿ ಪುಟ್ಟಮ್ಮಣ್ಣಿ ದೇವಿ ಮಹಾರಾಜ ಮೂರನೇ ಕೃಷ್ಣರಾಜ ಒಡೆಯರವರ ಹಿರಿಯ ಮಗಳು. ಇನ್ನು ಪುರುಷ ಉತ್ತರಾಧಿಕಾರಿಯ ವೈಫಲ್ಯದ ನಂತರ ಕೃಷ್ಣರಾಜ ಒಡೆಯರ್ ಅಂದರೆ ಮೂರನೇ ಕೃಷ್ಣರಾಜ ಒಡೆಯರವರು ಚಾಮರಾಜೇಂದ್ರರನ್ನು ದತ್ತು ತೆಗೆದುಕೊಳ್ಳಲು ನಿರ್ಧರಿಸಿದರು. ಇನ್ನು ದತ್ತು ಸ್ವೀಕಾರವನ್ನು ಜೂನ್ ಹದಿನೆಂಟು ಸಾವಿರದ ಎಂಟುನೂರ ಅರವತ್ತೈದರಂದು ಮಾಡಲಾಯಿತು ಮತ್ತು ಬ್ರಿಟಿಷ್ ಸರ್ಕಾರವು ಹದಿನಾರು ಏಪ್ರಿಲ್ ಸಾವಿರದ ಎಂಟುನೂರ ಅರವತ್ತೇಳರಂದು ಗುರುತಿಸಿತು. ಆದಾಗ್ಯೂ ಮೂರನೇ ಕೃಷ್ಣರಾಜ ಒಡೆಯರವರು ಮಾರ್ಚ್ ಇಪ್ಪತ್ತೇಳು ಸಾವಿರದ ಎಂಟುನೂರ ಅರವತ್ತೆಂಟರಂದು ನಿಧನರಾದರು ಮತ್ತು ಚಾಮರಾಜೇಂದ್ರ ಒಡೆಯರ್ ಅಂದರೆ ಹತ್ತನೇ ಚಾಮರಾಜೇಂದ್ರ ಒಡೆಯರ್ ಅವರು ಸೆಪ್ಟೆಂಬರ್ ಇಪ್ಪತ್ತ್ಮೂರು ಸಾವಿರದ ಎಂಟುನೂರ ಅರವತ್ತೆಂಟರಂದು ಮೈಸೂರಿನ ರಾಜಭವನದಲ್ಲಿ ಸಿಂಹಾಸನವನ್ನು ಕೂಡ ಹೇರಿದರು. ಆದಾಗ್ಯೂ ಸಾವಿರದ ಎಂಟುನೂರ ಮೂವತ್ತೊಂದರಿಂದ ಮೈಸೂರು ರಾಜ್ಯವು ಮೈಸೂರು ಆಯೋಗದ ಮೂಲಕ ರಾಜರ ನೇರ ಆಡಳಿತದಲ್ಲಿತ್ತು. ಈ ಹಿಂದೆ ದುರಾಡಳಿತದ ಆರೋಪದ ಮೇಲೆ ಮೂರನೇ ಕೃಷ್ಣರಾಜ ಒಡೆಯರ್ರವರ ಪದಚ್ಯುತಗೊಳಿಸಲಾಗಿತ್ತು. ನಂತರ ಯುನೈಟೆಡ್ ಕಿಂಗ್ಡಮ್ನ ಪ್ರಿವಿ ಕೌನ್ಸಿಲ್ ಮೈಸೂರನ್ನು ಸ್ವಾಧೀನಪಡಿಸಿಕೊಳ್ಳುವ ಕಂಪನಿಯ ನಿರ್ಧಾರವನ್ನು ರದ್ದುಗೊಳಿಸಲು ಆದೇಶಿಸಿತು. ಇನ್ನು ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಮೈಸೂರು ರಾಜಪ್ರಭುತ್ವ ರಾಜ್ಯವನ್ನು ಪುನರ್ರಚಿಸಿ ಒಡೆಯರ್ ರಾಜವಂಶಕ್ಕೆ ಪುನಃಸ್ಥಾಪಿಸಲಾಯಿತು. ಇನ್ನು ಹತ್ತನೇ ಚಾಮರಾಜೇಂದ್ರ ಒಡೆಯರ್ರವರು ಅವರನ್ನು ಆಡಳಿತದ ಉಸ್ತುವಾರಿ ವಹಿಸಿಕೊಳ್ಳಲು ಬ್ರಿಟಿಷರು ಕೂಡ ಸಿದ್ಧಪಡಿಸಿದರು. ಆದಾಗ್ಯೂ ಹತ್ತನೇ ಚಾಮರಾಜೇಂದ್ರ ಒಡೆಯರ್ರವರ ಆಳ್ವಿಕೆ ಅಲ್ಪ ಕಾಲಾವಧಿಯಾಗಿದ್ದರೂ ಕೂಡ ಅವರು ಮೈಸೂರು ಸಾಮ್ರಾಜ್ಯದ ಮೇಲೆ ಅಳಿಸಲಾಗದ ಗುರುತು ಕೂಡ ಬಿಟ್ಟರು. ಇನ್ನು ಮೈಸೂರಿನ ಅತ್ಯಂತ ಸಮರ್ಥ ದಿವಾನರಲ್ಲಿ ಇಬ್ಬರು ಸಿ ವಿ ರಂಗಾಚಾರ್ಲು ಮತ್ತು ಕೆ ಶೇಷಾದ್ರಿ ಅಯ್ಯರ್ ಅವರಿಗೆ ಸೂಕ್ತವಾಗಿ ಸಹಾಯ ಕೂಡ ಮಾಡಿದರು. ಅವರು ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಮೈಸೂರು ಪ್ರತಿನಿಧಿ ಸಭೆಯನ್ನು ಕೂಡ ಸ್ಥಾಪಿಸಿದರು. ಇದು ರಾಜಪ್ರಭುತ್ವದ ಭಾರತದಲ್ಲಿ ಈ ರೀತಿಯ ಮೊದಲ ಆಧುನಿಕ ಪ್ರಜಾಪ್ರಭುತ್ವದ ಶಾಸಕಾಂಗ ಸಂಸ್ಥೆಯಾಗಿತ್ತು. ಅವರು ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ಸ್ವಾಮಿ ವಿವೇಕಾನಂದರ ಚಿಕಾಗೋ ಪ್ರಯಾಣವನ್ನು ಕೂಡ ಪ್ರಾಯೋಜಿಸಿದರು. ಇನ್ನು ಇವರು ಮಹಿಳಾ ಶಿಕ್ಷಣಕ್ಕೆ ಆದ್ಯತೆ ನೀಡಿದರು ಮತ್ತು ಕನ್ನಡ ಭಾಷೋಜ್ಜೀವಿನಿ ಶಾಲೆಯನ್ನು ಕೂಡ ಸ್ಥಾಪಿಸಿದರು. ಹಲವಾರು ಕೈಗಾರಿಕಾ ಶಾಲೆಗಳನ್ನು ಕೂಡ ಸ್ಥಾಪಿಸುವ ಮೂಲಕ ಮತ್ತು ವಾರ್ಷಿಕ ದಸರಾ ಕೈಗಾರಿಕಾ ಪ್ರದರ್ಶನವನ್ನು ನಡೆಸುವ ಮೂಲಕ ಅವರು ಮೈಸೂರು ಸಾಮ್ರಾಜ್ಯದ ಕೈಗಾರಿಕೀಕರಣಕ್ಕೆ ಉತ್ತೇಜನ ಕೂಡ ನೀಡಿದ್ದಾರೆ. ರೈತರಿಗೆ ಹಣಕಾಸು ಒದಗಿಸಲು ಕೃಷಿ ಬ್ಯಾಂಕ್ಗಳನ್ನು ಸ್ಥಾಪನೆಗೆ ಅವರು ಅನುಕೂಲ ಕೂಡ ಮಾಡಿಕೊಟ್ಟರು ಮತ್ತು ಸರ್ಕಾರಿ ಉದ್ಯೋಗಿಗಳಿಗೆ ಜೀವ ವಿಮೆಯನ್ನು ಕೂಡ ಪ್ರಾರಂಭಿಸಿದ್ದರು. ಆದಾಗ್ಯೂ ಹತ್ತನೇ ಚಾಮರಾಜೇಂದ್ರ ಒಡೆಯರವರು ಡಿಪ್ತೀರಿಯಾದಿಂದ ಕೋಲ್ಕತ್ತಾದಲ್ಲಿ ಇಪ್ಪತ್ತೆಂಟು ಡಿಸೆಂಬರ್ ಸಾವಿರದ ಎಂಟುನೂರ ತೊಂಬತ್ನಾಲ್ಕರಂದು ಮೂವತ್ತೊಂದನೇ ವಯಸ್ಸಿನಲ್ಲಿ ನಿಧನರಾದರು. ಅವರ ನಂತರ ಅವರ ಹತ್ತು ವರ್ಷದ ಮಗ ನಾಲ್ಕನೇ ಕೃಷ್ಣರಾಜ ಒಡೆಯರ್ ಅವರು ಅಧಿಕಾರ ವಹಿಸಿಕೊಂಡರು. ಅವರ ಪತ್ನಿ ಮಹಾರಾಣಿ ಕೆಂಪನಂಜಮ್ಮಾಣಿ ವಾಣಿವಿಲಾಸ ಸನ್ನಿಧಾನ ಅವರು ತಮ್ಮ ಮಗನ ಅಲ್ಪಸಂಖ್ಯಾತರ ಅವಧಿಯಲ್ಲಿ ಮೈಸೂರಿನ ರಾಜಪ್ರತಿನಿಧಿಯಾಗಿ ಸೇವೆ ಕೂಡ ಸಲ್ಲಿಸಿದರು. ಇನ್ನು ಮೈಸೂರು ಮತ್ತು ಬೆಂಗಳೂರಿನ ಹಲವು ಪ್ರಸಿದ್ಧ ಹೆಗ್ಗುರುತುಗಳು ಅವರು ಕಾರಣದಿಂದಾಗಿ ಅಸ್ತಿತ್ವದಲ್ಲಿವೆ. ಇವುಗಳಲ್ಲಿ ಪ್ರಮುಖವಾದವುಗಳೆಂದರೆ ಬೆಂಗಳೂರು ಅರಮನೆ ಬೆಂಗಳೂರಿನಲ್ಲಿದೆ. ಇನ್ನು ಲಾಲ್ಬಾಗ್ ಗಾಜಿನ ಮನೆ ಬೆಂಗಳೂರಿನಲ್ಲಿ ಇವರು ಸ್ಥಾಪಿಸಿದ್ದು. ಇನ್ನು Oriental Research of Institute Mysuru ಇದನ್ನು ಕೂಡ ಇವರು ಸ್ಥಾಪನೆ ಮಾಡಿದ್ದು. ಹಾಗೂ ಮಹಾರಾಜ ಕಾಲೇಜು ಮೈಸೂರು ಇದನ್ನು ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ಸ್ಥಾಪಿಸಲಾಗಿದೆ. ಇನ್ನು ಮಹಾರಾಜ ಸಂಸ್ಕೃತ ಶಾಲೆ ಕೂಡ ಮೈಸೂರಿನಲ್ಲಿ ಇವರ ಕಾಲದಲ್ಲೇ ಸ್ಥಾಪಿಸಲಾಗಿರುವುದು. ಇನ್ನು ಸರ್ಕಾರಿ ಕಚೇರಿ ಮೈಸೂರು ಇದು ಇವರ ಕಾಲದ್ದೇ. ಇನ್ನು ಲ್ಯಾನ್ಸ್ ಡೌನ್ ಬಜಾರ್ ಹಾಗೂ ಡಫ್ರಿನ್ ಟವರ್ ಮೈಸೂರು ಮತ್ತು ಮೈಸೂರು ಮೃಗಾಲಯ ಸೇರಿದಂತೆ ಮತ್ತು ಫರ್ನ್ ಹಿಲ್ ಪ್ಯಾಲೇಸ್ ಕೂಡ ಇವರ ಕಾಲದ್ದೇ ಅಂತ ಹೇಳಬಹುದು ವೀಕ್ಷಕರೇ. ಆದಾಗ್ಯೂ ಹತ್ತನೇ ಚಾಮರಾಜೇಂದ್ರ ಒಡೆಯರ್ ಅವರು ಕಲೆ ಮತ್ತು ಸಂಗೀತದ ಮಹಾನ್ ಪೋಷಕರು ಕೂಡ ಆಗಿದ್ದರು. ಅವರ ಆಸ್ಥಾನದಲ್ಲಿ ವೀಣೆ ಸುಬ್ಬಣ್ಣ ಹಾಗೂ ವೀಣೆ ಶೇಷಣ್ಣ ಮತ್ತು ಮೈಸೂರು ವಾಸುದೇವಾಚಾರ್ ಮತ್ತು ವೀಣಾ ಪದ್ಮನಾಭಯ್ಯ, ಮೈಸೂರು ಕೆರಿಗಿರಿ ರಾವು ಅವರು ಮತ್ತು ಬಿಡಾರಾಮ್ ಕೃಷ್ಣಪ್ಪ ಮುಂತಾದ ಕಲಾವಿದರು ಕೂಡ ಹೆಗ್ಗಳಿಕೆ ಇತ್ತು. ಮಹಾರಾಜರ ಸ್ವತಃ ಪಿಟೀಲು ವಾದಕರು ಕೂಡ ಆಗಿದ್ದರು ಮತ್ತು ಪ್ರತಿದಿನ ವೀಣಾ ಸುಬ್ಬಣ್ಣ ಅವರ ಗಾಯನ ಮತ್ತು ವೀಣಾ ಶೇಷಣ್ಣ ಅವರ ವೀಣಾ ಪ್ರದರ್ಶನಗಳಿಗೆ ಪಕ್ಕವಾದ್ಯವನ್ನು ಒದಗಿಸುತ್ತಿದ್ದರು. ಅವರ ನೆಚ್ಚಿನ ಕೃತಿಗಳಲ್ಲಿ ಸುಜನ ಜೀವನ ಮತ್ತು ಲಾವಣ್ಯ ರಾಮ ಸೇರಿದಂತೆ ಅವರು ಜಾವಳಿಯ ಕೃತಿಗಳ ಜಾವಳಿಗಳು ಅಂದರೆ ಕರ್ನಾಟಕ ಸಂಗೀತದ ಒಂದು ಪ್ರಕಾರ ಪರಿಣಿತರು ಕೂಡ ಆಗಿದ್ದರು. ಇನ್ನು ಹತ್ತನೇ ಚಾಮರಾಜೇಂದ್ರ ಒಡೆಯರವರ ಕುಟುಂಬ ನೋಡುವುದಾದರೆ ಒಡೆಯರವರು ಮೈಸೂರು ರಾಜ್ಯದ ಪ್ರಮುಖ ಕುಲೀನರಾದ ಕಲಾಲಯ ಅರಸು ರಾಜಮನೆತನದ ಮಗಳು ಮಹಾರಾಣಿ ಕೆಂಪನಂಜಮ್ಮಣ್ಣಿ ದೇವಿಯನ್ನು ಕೂಡ ವಿವಾಹವಾದರು. ಅವರಿಗೆ ನಾಲ್ಕು ಗಂಡು ಮಕ್ಕಳು ಮತ್ತು ಮೂವರು ಹೆಣ್ಣು ಮಕ್ಕಳು ಇದ್ದರು. ಅವರಲ್ಲಿ ಈ ಕೆಳಗಿನವರು ಯಾರೆಂದರೆ ಕೃಷ್ಣರಾಜ ಒಡೆಯರ್ ಅಂದರೆ ನಾಲ್ಕನೇ ಕೃಷ್ಣರಾಜ ಒಡೆಯರ್. ಇನ್ನು ತನ್ನ ತಂದೆಯ ನಂತರ ಮೈಸೂರಿನ ಮಹಾರಾಜನಾಗಿ ಅಧಿಕಾರಕ್ಕೂ ಕೂಡ ಬಂದರು. ಇನ್ನು ರಾಜಕುಮಾರ ಕಂಠೀರವ ನರಸಿಂಹರಾಜ ಒಡೆಯರವರು ಮಹಾರಾಜ ಜಯಚಾಮರಾಜೇಂದ್ರ ಒಡೆಯರವರ ತಂದೆ. ಇನ್ನು ನಾಲ್ಕನೇ ಚಾಮರಾಜ ಒಡೆಯರವರು ಮೈಸೂರಿನ ಇಪ್ಪತ್ನಾಲ್ಕನೇ ಮಹಾರಾಜರಾಗಿ ಸಾವಿರದ ಒಂಬೈನೂರ ಎರಡರಿಂದ ಸಾವಿರದ ಒಂಬೈನೂರ ನಲವತ್ತರವರೆಗೂ ಕೂಡ ಅವರು ಆಳ್ವಿಕೆ ನಡೆಸಿದರು. ಇನ್ನು ನಾಲ್ಕನೇ ಕೃಷ್ಣರಾಜ ಒಡೆಯರ್ ಅವರನ್ನು ರಾಜರ್ಷಿ ಅಥವಾ ಸಂತರಾಜ ಎಂದು ಜನಪ್ರಿಯವಾಗಿ ಕೂಡ ಪರಿಗಣಿಸಲಾಗುತ್ತದೆ. ಮಹಾತ್ಮ ಗಾಂಧೀಜಿಯವರು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ತಮ್ಮ ಆಡಳಿತ ಸುಧಾರಣೆಗಳು ಮತ್ತು ಸಾಧನೆಗಳಿಗಾಗಿ ರಾಜನನ್ನು ಪೂಜಿಸುತ್ತಿದ್ದರು. ಅವರು ತತ್ವಜ್ಞಾನಿ ರಾಜರಾಗಿದ್ದರು. ಪಾಲ್ ಬ್ರಂಟನ್ ಅವರು ಪ್ಲೇಟೋ ಗಣರಾಜ್ಯದಲ್ಲಿ ವ್ಯಕ್ತಪಡಿಸಿದ ಆದರ್ಶವನ್ನು ಜೀವಿಸುತ್ತಾರೆ ಎಂದು ನೋಡಿದ್ದರು. ಇನ್ನು ಹರ್ಬರ್ಟ್ ಸ್ಯಾಮ್ಯುಯಲ್ ಅವರನ್ನು ಚಕ್ರವರ್ತಿ ಅಶೋಕನಿಗೆ ಹೋಲಿಸಿದರು. ಮಹಾರಾಜರ ಉನ್ನತ ಮತ್ತು ಪರಿಣಾಮಕಾರಿ ರಾಜತ್ವವನ್ನು ಒಪ್ಪಿಕೊಂಡ ಜಾನ್ ಸ್ಯಾಂಕಿ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಲಂಡನ್ನಲ್ಲಿ ನಡೆದ ಮೊದಲ ದುಂಡು ಮೇಜಿನ ಸಮ್ಮೇಳನದಲ್ಲಿ ಮೈಸೂರು ವಿಶ್ವದ ಅತ್ಯುತ್ತಮ ಆಡಳಿತ ರಾಜ ಎಂದು ಕೂಡ ಘೋಷಿಸಿದರು. ಆದಾಗ್ಯೂ ಅವರನ್ನು ಆಧುನಿಕ ಮೈಸೂರಿನ ಪಿತಾಮಹ ಎಂದು ಕೂಡ ಮತ್ತು ಅವರ ಆಳ್ವಿಕೆಯನ್ನು ಮೈಸೂರಿನ ಸುವರ್ಣಯುಗ ಎಂದು ಕೂಡ ಹೆಚ್ಚಾಗಿ ಪರಿಗಣಿಸಲಾಗುತ್ತದೆ. ಇನ್ನು ಮದನ್ ಮೋಹನ್ ಮಾಳವೀಯ ಮಹಾರಾಜರನ್ನು ಧಾರ್ಮಿಕ ನಡತೆಯಲ್ಲಿ ಸದ್ಗುಣಶೀಲ ಎಂದು ಬಣ್ಣಿಸಿದರು. ಅಮೆರಿಕನ್ ಲೇಖಕ ಜಾನ್ ಗುಂಥರ್ ರಾಜನ ಮೇಲೆ ಹೊಗಳಿದರು. ಅವರ ಪ್ರಭಾವಶಾಲಿ ಆಡಳಿತ ಮತ್ತು ಆಕರ್ಷಕ ವ್ಯಕ್ತಿತ್ವದಿಂದ ಪ್ರೇರಿತರಾದ ಗೌರವ ಮತ್ತು ವಾತ್ಸಲ್ಯದ ಶ್ರೇಷ್ಠ ರಾಜಕುಮಾರ ಎಂದು the times ಕೂಡ ಬಣ್ಣಿಸಿದೆ. ಹೌದು ವೀಕ್ಷಕರೇ, ಇದರ ಮುಂದುವರಿದ ಭಾಗವು ಮುಂದಿನ ಸಂಚಿಕೆಯಲ್ಲಿ ಪ್ರಸಾರವಾಗುತ್ತದೆ. ದಯವಿಟ್ಟು ನಮ್ಮ ಚಾನಲ್ಗೆ ಇನ್ನೂ ಕೂಡ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗೋಣ. ನಮಸ್ಕಾರ ವೀಕ್ಷಕರೇ.